ನಿಮ್ಮ ಬ್ರೈನ್ಗೆ ಎಷ್ಟು ತಾಕತ್ತಿದೆ, ಎಷ್ಟು ಪವರ್ ಇದೆ ಅಂತ ನಿಮಗೆ ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ. ಆದರೂ ಯಾಕೆ ನೀವು ಓದಿದ್ದನ್ನು ಮರೀತೀರಾ? ಎಕ್ಸಾಮಲ್ಲಿ ಯಾಕೆ ಚೆನ್ನಾಗಿ ಪರ್ಫಾರ್ಮ್ ಮಾಡಲ್ಲ? ಒಂದು ಮಾತನ್ನು ತಿಳಿದುಕೊಳ್ಳಿ, ನಿಮ್ಮ ಹತ್ರ ಕೇವಲ ಇಪ್ಪತ್ತೈದು ವರ್ಷದವರೆಗೆ ಮಾತ್ರ ನಿಮ್ಮ ಬ್ರೈನನ್ನು ನರಿಶ್ ಮಾಡೋ ಚಾನ್ಸ್ ಇರುತ್ತೆ. ನಿಮ್ಮ ಬ್ರೈನ್ಗೆ ಎಲ್ಲದನ್ನು ನೆನಪಿಟ್ಟುಕೊಳ್ಳೋ ಸಾಮರ್ಥ್ಯ ಇರುತ್ತೆ. ಇಪ್ಪತ್ತೈದು ವರ್ಷ ಆದಮೇಲೆ ನಿಮ್ಮ ಬ್ರೈನ್ ಗ್ರೋತ್ ರೇಟ್ ತುಂಬ ಸ್ಲೋ ಆಗ್ತಾ ಹೋಗುತ್ತೆ. ನೀವು ನೋಟಿಸ್ ಮಾಡಿರಬಹುದು, ನಿಮ್ಮ ಪೇರೆಂಟ್ಸ್ಗೆ ವಯಸ್ಸಾದಂತೆ ಚಿಕ್ಕ ಚಿಕ್ಕ ವಿಷಯಗಳನ್ನು ಮರ್ತೋಗ್ತಾರೆ. ಒಂದು ಸರ್ಟೈನ್ ಏಜ್ ಆದಮೇಲೆ ನಿಮ್ಮ ಬ್ರೈನ್ನ ರೀಕಾಲಿಂಗ್ ಪವರ್ ಕಡಿಮೆ ಆಗ್ತಾ ಹೋಗುತ್ತೆ. ನೀವೇನಾದರೂ ಇಪ್ಪತ್ತೈದು ವರ್ಷಕ್ಕಿಂತ ಒಳಗಡೆ ಇದ್ದೀರಾ ಅಂದರೆ ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಈ ವಿಡಿಯೋಗೆ ನಿಮ್ಮನ್ನು ಆವ್ರೇಜ್ ಸ್ಟೂಡೆಂಟಿಂದ ಟಾಪರ್ ಸ್ಟೂಡೆಂಟ್ ಮಾಡೋ ಪೊಟೆನ್ಷಿಯಲ್ ಇದೆ. ವಿಡಿಯೋ ಇನ್ಫಾರ್ಮೇಟಿವ್ ಅನಿಸಿದರೆ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Technique number one, active recall. Imagine ಮಾಡಿ, ನಿಮ್ಮ ಬ್ರೈನ್ ಒಂದು ಲೈಬ್ರರಿ. ಅಲ್ಲಿ ನೂರಾರು ಬುಕ್ಸ್ಗಳಿವೆ. ಅದರ ಪ್ರತಿಯೊಂದು ಪೇಜ್ನಲ್ಲೂ ಸಾಕಷ್ಟು ಇನ್ಫಾರ್ಮೇಷನ್ ಇದೆ. ನಿಮ್ಮ ಬ್ರೈನ್ ಪ್ರತಿದಿನ ಇಷ್ಟೊಂದು ಇನ್ಫಾರ್ಮೇಷನನ್ನು ಸ್ಟೋರ್ ಮಾಡ್ತಾ ಹೋಗ್ತಾ ಇದೆ. ನಿಮ್ಮ ಬ್ರೈನಲ್ಲಿ ಇನ್ಫಾರ್ಮೇಷನ್ ಸ್ಟೋರ್ ಮಾಡೋದು ಈಸಿ, ಆದರೆ ಅದನ್ನು ಸರಿಯಾದ ಟೈಮಲ್ಲಿ ರಿಟ್ರೀವ್ ಮಾಡ್ಕೊಳ್ಳೋದು ತುಂಬ ಕಷ್ಟ. ಆದರೆ ಈ ಇನ್ಫಾರ್ಮೇಷನನ್ನು ರಿಟ್ರೀವ್ ಮಾಡೋಕ್ಕೆ ನಿಮಗೆ ಹೆಲ್ಪ್ ಮಾಡೋದು ಆ್ಯಕ್ಟಿವ್ ರೀಕಾಲ್. ಹಾಗಾದರೆ ಆ್ಯಕ್ಟಿವ್ ರೀಕಾಲ್ ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನು ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ಮೊದಲು ಆ್ಯಕ್ಟಿವ್ ಪದದ ಅರ್ಥ ನೋಡೋಣ. ಟೂ ಟೈಪ್ಸ್ ಆಫ್ ಲರ್ನಿಂಗ್ ಇದೆ, ಒಂದು ಆ್ಯಕ್ಟಿವ್ ಮತ್ತೊಂದು ಪ್ಯಾಸಿವ್. ಪ್ರಾಬಬ್ಲಿ ಈಗ ನೀವೆಲ್ಲರೂ ಯೂಸ್ ಮಾಡ್ತಾ ಇರೋದು ಪ್ಯಾಸಿವ್ ಲರ್ನಿಂಗ್. ಪ್ಯಾಸಿವ್ ಲರ್ನಿಂಗ್ ಅಂದರೆ ಒಂದು ಟಾಪಿಕ್ಕನ್ನು ಅಥವಾ ಒಂದು ಬುಕ್ಕನ್ನು ಪದೇ ಪದೇ ಓದೋದು. ಇನ್ನೂ ಈಸಿಯಾಗಿ ಹೇಳೋದಾದರೆ ಗಟ್ಟು ಹೊಡೆಯೋದು ಅಥವಾ ಮಗ್ಗಪ್ ಮಾಡೋದು. ಅದೇ ಆ್ಯಕ್ಟಿವ್ ರೀಕಾಲ್ ಅಂದರೆ ಮೊದಲು ಒಂದು ಟಾಪಿಕ್ಕನ್ನು ಓದ್ತೀರಾ, ಅರ್ಥ ಮಾಡ್ಕೊಳ್ತೀರಾ, ಆಮೇಲೆ ರಿವೈಸ್ ಮಾಡ್ತೀರಾ. ಎಕ್ಸಾಂಪಲ್, ನಿಮ್ಮ ಬುಕ್ಕಲ್ಲಿ ಯಾವುದಾದ್ರೂ ಒಂದು ಟಾಪಿಕ್ಕನ್ನು ಚೂಸ್ ಮಾಡಿ, ಆ ಟಾಪಿಕ್ ಬಗ್ಗೆ ಎಷ್ಟು ಇನ್ಫಾರ್ಮೇಷನ್ ಆಗುತ್ತೋ ಅಷ್ಟು ಇನ್ಫಾರ್ಮೇಷನನ್ನು ಒಂದೇ ಸಲ ಓದಿ. ಇದಾದ ಮೇಲೆ ಬುಕ್ಕನ್ನು ಮುಚ್ಚಿ ಒಂದು ಎಂಪ್ಟಿ ಪೇಪರಲ್ಲಿ ನೀವು ಓದಿದ್ದನ್ನು ರೈಟಿಂಗ್ ಮಾಡಿ. ನೀವು ಹತ್ತು ಫ್ಯಾಕ್ಟ್ಸನ್ನು ಓದಿದರೆ ಕೇವಲ ಮೂರರಿಂದ ನಾಲ್ಕು ಫ್ಯಾಕ್ಟ್ಸ್ ರೀಕಾಲ್ ಮಾಡ್ಕೋಬಹುದು. ಈಗ ನಿಮಗೆ ಯಾವ ಫ್ಯಾಕ್ಟ್ಸ್ ಅಥವಾ ಕಂಟೆಂಟ್ ನೆನಪಾಗ್ತಾ ಇಲ್ವೋ ಅದನ್ನು ಬುಕ್ ಓಪನ್ ಮಾಡಿ ರಿವೈಸ್ ಮಾಡಿ. ನಿಮಗೆ ಬರೆಯೋಕೆ ಇಷ್ಟ ಇಲ್ಲ ಅಂದರೆ ನಿಮ್ಮ ಮೊಬೈಲಲ್ಲಿ ವಾಯ್ಸ್ ರೆಕಾರ್ಡ್ ಕೂಡ ಮಾಡಿ ನಂತರ ರಿವೈಸ್ ಮಾಡಬಹುದು. ಈ ಟೆಕ್ನಿಕ್ ನಿಮ್ಮ ಮೆಮೊರಿಯ ರಿಟೆನ್ಷನನ್ನು ಜಾಸ್ತಿ ಮಾಡುತ್ತೆ, ಹಾಗೆ ಲಾಂಗ್ ಟರ್ಮ್ ಲರ್ನಿಂಗ್ ಪ್ರೊಸೆಸನ್ನು ಎನ್ಹ್ಯಾನ್ಸ್ ಮಾಡುತ್ತೆ. ಸೈಂಟಿಫಿಕ್ಕಾಗಿ ನಿಮಗೆ ಅರ್ಥ ಮಾಡಿಸೋದಾದರೆ ನಿಮ್ಮ ಬ್ರೈನಲ್ಲಿ ನ್ಯೂರೋ ಪಾತ್ವೇಸ್ ಇರುತ್ತೆ. ಈ ನ್ಯೂರೋ ಪಾತ್ವೇಸನ್ನು ಈ ಥರ ಅರ್ಥ ಮಾಡ್ಕೊಳ್ಳಿ. ಇವು ಯಾವುದಾದ್ರೂ ಇನ್ಫಾರ್ಮೇಷನ್ವರೆಗೂ ನಿಮ್ಮನ್ನು ತಲುಪಿಸುವ ರಸ್ತೆಗಳು ಅಂತ. ಈ ನ್ಯೂರೋ ಪಾತ್ವೇಸ್ಗೆ ಒಂದು ಸಲ ಗೊತ್ತಾದರೆ ಆ ಇನ್ಫಾರ್ಮೇಷನ್ವರೆಗೆ ಹೇಗೆ ತಲುಪೋದು ಅಂತ, ಲೆಫ್ಟ್ ಹೋಗಬೇಕು, ರೈಟ್ ಹೋಗಬೇಕು ಅಥವಾ ಸ್ಟ್ರೈಟ್ ಹೋಗಬೇಕು ಅಂತ ಇವು ಇವು ಈಸಿಯಾಗಿ ಇನ್ಫಾರ್ಮೇಷನನ್ನು ರಿಟೈನ್ ಮಾಡ್ಕೊಳ್ತವೆ. ಯಾವಾಗ ನಿಮ್ಮ ಬ್ರೈನ್ಗೆ ಪಾಯಿಂಟ್ ಎ ಇಂದ ಪಾಯಿಂಟ್ ಬಿಗೆ ಹೋಗೋ ದಾರಿ ಸಿಗುತ್ತೋ ಆಗ ಅದು ಈಸಿಯಾಗಿ ನೆನಪಿಟ್ಟುಕೊಳ್ಳುತ್ತೆ. ನೀವು ಆ್ಯಕ್ಟಿವ್ ರೀಕಾಲನ್ನು ಒಂದು ಟಾಪಿಕ್ಕನ್ನು ಓದಿದ ತಕ್ಷಣ ಮಾಡಬೇಕು. ನೀವು ಟೈಮ್ ವೇಸ್ಟ್ ಮಾಡಿದರೆ ಇದರ ಎಫಿಷಿಯನ್ಸಿ ಕಡಿಮೆ ಆಗುತ್ತೆ.
ನಿಮ್ಮ ಪೇರೆಂಟ್ಸ್ ನಿಮಗೆ ಏನೋ ಕೆಲಸ ಹೇಳಿರ್ತಾರೆ, ನೀವು ಅದನ್ನ ಮರ್ತೋಗಿರ್ತೀರ. ಒಂದು ಸಲ ಯಾವ ವಸ್ತು ಎಲ್ಲಿಟ್ಟಿದ್ದೀನಿ ಅಂತಲೇ ನೆನಪಾಗ್ತಾ ಇರೋದಿಲ್ಲ. ಇದು ನಿಮ್ಮ ಬ್ರೈನ್ನ ನ್ಯೂರಾನ್ಗಳು ವೀಕ್ ಆಗ್ತಾ ಇರೋ ಕ್ಲಿಯರ್ ಇಂಡಿಕೇಶನ್. ನೀವು ರೆಗ್ಯುಲರ್ ಆಗಿ ನಿಮ್ಮ ಬ್ರೈನನ್ನು ಸ್ಟಿಮ್ಯುಲೇಟ್ ಮಾಡ್ತಾ ಇಲ್ಲ ಅಂತ. ಈ ರೀತಿಯಾಗಿ ಇನ್ನು ನಾಲ್ಕು ಟೆಕ್ನಿಕ್ಗಳಿವೆ. ಅದನ್ನು ಒಂದೇ ವಿಡಿಯೋದಲ್ಲಿ ಹೇಳಿದರೆ ನೀವು ಯಾವುದನ್ನೂ ಫಾಲೋ ಮಾಡಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಟೆಕ್ನಿಕ್ಕನ್ನು ಹೇಳ್ತೀನಿ. ಅಲ್ಲಿಯವರೆಗೆ ಈ ಟೆಕ್ನಿಕ್ಕನ್ನು ಇಂಪ್ಲಿಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ.